ಬೆಂಡಿಗಾನಹಳ್ಳಿ ಕುಟುಂಬದವರ ಮಾರ್ಗದರ್ಶನದಲ್ಲಿ, ಕುಟುಂಬದವರ ಆಶೀರ್ವಾದದಿಂದ ಬೆಂಡಿಗಾನಹಳ್ಳಿ ಹಿತೈಷಿಗಳು, ಸಮಾಜ ಸೇವಕರು ಆರ್.ಟಿ.ಸಿ ಗೋವಿಂದರಾಜ್ರವರ ಅಧ್ಯಕ್ಷತೆಯಲ್ಲಿ ಸೋಂಪುರ ಹಾಗೂ ಸೊಣದೇವನಹಳ್ಳಿ ಗ್ರಾಮದಿಂದ ಓಂ ಶಕ್ತಿ ದೇವಿಯ ಭಕ್ತಾದಿಗಳಿಗಾಗಿ 5ನೇ ವರ್ಷದ ಅಂಗವಾಗಿ 3 ದಿನಗಳ ಕಾಲ ಓಂ ಶಕ್ತಿ ದೇವಿಯ ಪ್ರವಾಸದ ಬಸ್ಸಿಗೆ ಸಮಾಜ ಸೇವಕರಾದ ಆರ್.ಟಿ.ಸಿ ಗೋವಿಂದರಾಜ್ರವರು ಚಾಲನೆ ನೀಡಿ ಮಾತನಾಡಿದರು. ಮಾಜಿ ಸಚಿವರು ಬಿಎನ್ ಬಚ್ಚೇಗೌಡರು, ಹಿರಿಯ ಮುಖಂಡರು ಗೋಪಾಲ್ ಗೌಡರು, ಹೊಸಕೋಟೆ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ಕಿನೋನಿಕ್ಸ್ ಅಧ್ಯಕ್ಷರು ಶರತ್ ಬಚ್ಚೇಗೌಡರು, ಬಿವಿ ಬೈರೇಗೌಡರು, ಸತೀಶ್ ಗೌಡರು, ರಾಜಶೇಖರ್ ಗೌಡರು, ನಾರಾಯಣಗೌಡರು, ಪ್ರತಿಭಾ ಶರತ್ ಬಚ್ಚೇಗೌಡರು ಇವರ ಆಶೀರ್ವಾದದಿಂದ ದೇನಹಳ್ಳಿ ಗ್ರಾಮದ ಓಂ ಶಕ್ತಿ ಭಕ್ತರಿಗೆ ಪ್ರವಾಸವನ್ನ ಹಮ್ಮಿಕೊಂಡಿದ್ದೇವೆ. ಶ್ರೀ ಓಂ ಶಕ್ತಿ ದೇವಿಯ ಕೃಪೆಯಿಂದ ಹೊಸಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಶರತ್ ಬಚ್ಚೇಗೌಡರು ಸಚಿವರಾಗಲಿ, ರಾಜಕೀಯವಾಗಿ ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿದರು ಎಂದು ಆರ್.ಟಿ.ಸಿ ಗೋವಿಂದರಾಜ್ರವರು ತಿಳಿಸಿದರು.
ನಮ್ಮ ಸೊಣದಹಳ್ಳಿ ಸೋಂಪುರ ಕಡೆಯ ಆಶೀರ್ವಾದದಿಂದ, ಅತಿ ಮುಖ್ಯವಾಗಿ ನಮ್ಮ ಬೆಂಗಳೂರು ಕುಟುಂಬದವರ ಆಶೀರ್ವಾದದಿಂದ, ಬಿ.ಎನ್. ಬಚ್ಚೇಗೌಡರು, ಶರತ್ ಬಚ್ಚೇಗೌಡರು, ಬಿ.ವಿ. ಬೈರೇಗೌಡರು, ಸತೀಶ್ ಗೌಡರು ಮತ್ತು ಅತಿ ಮುಖ್ಯವಾಗಿ ಪ್ರತಿಭಾ ಶರತ್ ಬಚ್ಚೇಗೌಡರ ಕಡೆಯಿಂದ ಅವರ ಆಶ್ವಾಸನೆ ಮೇರೆಗೆ ಸುಮಾರು 5 ವರ್ಷದಿಂದ ಕಲಿಸ್ತಾ ಇದ್ದೀನಿ. ಏನಪ್ಪ ಅನ್ಕೊಂಡಿದ್ದಾರೆ ವಿಶೇಷ ಏನಂದರೆ, ನಾವು ಅನ್ಕೊಳ್ಳೋದೆಲ್ಲ ನಮ್ಮ ಶರತ್ ಬಚ್ಚೇಗೌಡರಿಗೆ ಆ ತಾಯಿ ಓಂ ಶಕ್ತಿ ಆಶೀರ್ವಾದ ಚೆನ್ನಾಗಿ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಫಸ್ಟ್ ಕಲಿಸ್ಬೇಕಾದ್ರೆ ಸ್ವಾಭಿಮಾನ ಎಲೆಕ್ಷನ್ ನಿಂತ್ಕೊಂಡಿದ್ರು ಅವರು. ನಾನು ಬೇಡ್ಕೊಂಡಿದ್ದೆ, ಈ ಸಾರಿ ವಿಶೇಷವಾಗಿ ಏನೋ ಒಂದು ನಮ್ಮ ಶರತ್ ಬಚ್ಚೇಗೌಡರ ಪರವಾಗಿ ನಾವು ಓಂ ಶಕ್ತಿ ಕಲಿಸೋದ್ರಿಂದ ನಾವು ಆ ತಾಯಿನ ಬೇಡ್ಕೊಂಡಿದ್ವಿ. ಅದೇ ಥರ ಅದೇ ಹೋರಾಟದಲ್ಲಿ ನಮ್ಮ ಫಸ್ಟ್ ಟೈಮು ಶರತ್ ಬಚ್ಚೇಗೌಡರು ಗೆಲ್ಸ್ಕೊಂಡ್ ಬಂದ್ವಿ. ಸೆಕೆಂಡ್ ಟೈಮು ಅಷ್ಟೇ, ಸೆಕೆಂಡ್ ಟೈಮು ಕೇಳ್ಕೊಂಡು ಸೆಕೆಂಡ್ ಟೈಮ್ ಕೂಡ ಬಸ್ಕೊಂಡ್ವಿ. ಹಾಗೆ ಏನನ್ನ ಹೋಗು ಉನ್ನತ ಹುದ್ದೆ ಕೊಡಬೇಕಾಗಿ ಇದು ಕೇಳ್ಕೊಂಡ್ವಿ. ಅಮ್ಮನ ಕೇಳ್ಕೊಬೇಕಾದ್ರೆ ಅವ್ರಿಗಾಗಿ ಒಂದು ಇದು ಕೊಟ್ಟರು, ಒಂದು KNS ಅಧ್ಯಕ್ಷರಾಗ್ಬೋದು, ಇಲ್ಲಿ ನ್ಯಾಷನಲ್ಲು ಥರ ರಾಜಕಾರಣಿ ಆದರು ಅವರು. ಹಾಗೆ ದೇವರು ಇನ್ನೂ ಅವರಿಗೆ ಅವರು ಎಲ್ಲವರೆಗೂ ನಡ್ಸ್ಕೊಂಡು ಹೋಗ್ತಾರೋ ನಮ್ಮನ್ನ ಎಲ್ಲವರೆಗೂ ಆ ತಾಯಿನ ನಮ್ಮನ್ನ ಅವ್ರನ್ನ ಆಗ್ಬೋದು, ಅವ್ರ ಕುಟುಂಬದವ್ರು ಆಗ್ಬೋದು, ಆ ಕುಟುಂಬದವರಿಂದ ಇಡೀ ಶಾಂತಿವಾಗಿದೆ ನಮ್ಮ ಹೊಸಕೋಟೆ ತಾಲೂಕೆಲ್ಲ.
ಏನಾಗ್ಬೋದು, ಅವ್ರ ಕುಟುಂಬವರು ಇರೋವರೆಗೂ ನಮ್ಮ ಹೊಸಕೋಟೆ ಶಾಂತವಾಗಿರ್ತದೆ, ಶಾಂತವಾಗಿ ನಡ್ಕೊಳ್ಳೋದು. ಆ ತಾಯಿ ಆಶೀರ್ವಾದದಿಂದ ದೇವರು ಆರೋಗ್ಯ, ಸೌಭಾಗ್ಯ, ಸಕಲ ಸಂಪತ್ತು, ಅಷ್ಟ ಐಶ್ವರ್ಯ ಅವ್ರಿಗೆ ದೇವರು ನೀಡಿ, ಆ ತಾಯಿ ಭುವನೇಶ್ವರಿ ಆದಿ ಪರಾಶಕ್ತಿ ದೇವಿ ಅವ್ರು ಒಳ್ಳೇದಾಗಬೇಕಂತ ಹೇಳ್ಬಿಟ್ಟು ನಮ್ಮ ಊರ ಪರವಾಗಿ, ನಮ್ಮ ಓಂ ಶಕ್ತಿ ಪರವಾಗಿ ಎಲ್ಲ ಕೇಳ್ಕೊಳ್ತಾ ಇದ್ದೀವಿ. ಇವರು 3 ದಿನ ಪ್ರವಾಸ ಕಳಿಸ್ತಾ ಇದ್ದೀವಿ. ಜೊತೆಗೆ ಊಟ ತಿಂಡಿ, 3 ದಿನ ಊಟ ತಿಂಡಿ ಎಲ್ಲ ವ್ಯವಸ್ಥೆ ಮಾಡಿ ಕಳಿಸ್ತಾ ಇದ್ದೀವಿ. ಪ್ರತಿ ವರ್ಷನೂ ಇದು 5ನೇ ವರ್ಷ ಕಳಿಸ್ತಾ ಇರೋದು ನಾವು ಕಳಿಸ್ತಾ ಇದ್ದೀವಿ. ಎಲ್ಲ ನಮ್ಮ ಆಂಜನಪ್ಪನ ಆಗ್ಬೋದು, ಈ ಆಂಜನಪ್ಪ ಆಗ್ಬೋದು, ನಾವು ಅನಿಲ್ ಆಗ್ಬೋದು, ಮತ್ತು ಅಖಿಲು ಅವ್ರ ಕಡೆಯಿಂದ ಅವ್ರ ಮುಂದಾಳತ್ವದಲ್ಲಿ ನಮ್ಮ ಬಚ್ಚೇಗೌಡರು ಮತ್ತು ನಮ್ಮ ಪ್ರತಿಭಾ ಶರತ್ ಬಚ್ಚೇಗೌಡರು ಮತ್ತು ಬಿ ಬೈರೇಗೌಡರು ಅವರ ಆಶ್ವಾಸನೆ ಮೇರೆಗೆ ಅವ್ರು ಬರಬೇಕಾಗಿತ್ತು, ಕಾರಣಾಂತರದಿಂದ ಬರೋಕ್ಕಾಗಿಲ್ಲ, ಅವ್ರ ಮುಖಾಂತರ ಕಳಿಸ್ತಾ ಇದ್ದೀವಿ.
ಗೋವಿಂದರಾಜ್ ಅವರು ನಮ್ಮನ್ನು ಸತತವಾಗಿ 5 ವರ್ಷದಿಂದ ಓಂ ಶಕ್ತಿ ಕಳಿಸ್ತಾ ಇದ್ದಾರೆ. ಮತ್ತೆ ನಮ್ಮ ಕಷ್ಟ ಸುಖಗಳಲ್ಲೂ ಸಹ ಭಾಗಿಯಾಗ್ತಾರೆ. ಊರಲ್ಲಿ ಯಾವುದೇ ಕಷ್ಟ ಸುಖ ಸಾವಾದ್ರೂ ಸಹ ಅವರು ಇರೋರೇ ಇರ್ಬೋದು, ಇಲ್ದಿರೋರೇ ಇರ್ಬೋದು, ಅವ್ರಿಗೆ 5,000 ಅಂತೂ ಕಂಪಲ್ಸರಿ ಕೊಡ್ತಾರೆ. ಮತ್ತೆ ಗ್ಯಾಂಗ್ರಿಂಗ್ ಬಂದು ಕಾಲ್ ತೆಗ್ದಾಕಿದ್ರು, ಅವ್ರ ಕಾಲ್ ಹಾಕ್ಸಿದ್ದಾರೆ. ಅವ್ರ ಕೈಯಲ್ಲಿ ಆದಷ್ಟು ಸಹಾಯ ಮಾಡ್ತಾ ಇದ್ದಾರೆ. ಇವ್ರು ಇನ್ನ ಮುಂದೆ ಬಂದು ನಮ್ಗೆ ರಾಜಕೀಯದಲ್ಲಿ ಬಂದು ಮುಂದೆ ಇನ್ನ ಸಪೋರ್ಟ್ ಮಾಡ್ಬೇಕು ಅಂದ್ಬಿಟ್ಟು ಆ ಓಂ ಶಕ್ತಿ ಜನಗಳ ಪರವಾಗಿ ನಾವು ಇದು ಕೋರ್ತಾ ಇದ್ದೀವಿ.
ಅನ್ನೋದಕ್ಕಿನ್ನ ನಮ್ಮ ಮನೆ ಚೆನ್ನಾಗಿರ್ಲಿ ಅಂತ ಹೋಗೋದು ಎಲ್ಲರೂ. ನಿಮ್ಮ ಮನೆ ಚೆನ್ನಾಗಿದ್ರೆ ಎಲ್ಲ ಮನೆಗಳು ಚೆನ್ನಾಗಿದ್ದಂಗೆ. ಹಂಗೆ ನಮಗೆ ಶಾಸಕರು ಎಲ್ಲ ಗಂಟೆ ಚೆನ್ನಾಗಿರ್ತಾರೋ ಅಲ್ಲಿ ಗಂಟೆ ನಾವು ಚೆನ್ನಾಗಿರ್ತೀವಿ ಅಂತ ಹೇಳ್ಬಿಟ್ಟು ಆ ಶಾಸಕರ ಪರವಾಗಿ ಆ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಂಡು ಬರಬೇಕು. ಮತ್ತೆ ಅತಿ ಮುಖ್ಯವಾಗಿ ಅವರು ಇದೇ ಫೀಲ್ಡಲ್ಲಿ ಅವರು ಸಚಿವರಾಗಬೇಕು, ಮಂತ್ರಿ ಆಗಬೇಕು ಅಂತ ಕೇಳ್ಕೊಂಡು ದೈವ ದೈವ ನಿಮಗೆಲ್ಲ ಕೈ ಮುಗಿ ಕೇಳ್ಕೊಂಡು ಬರ್ತೀನಿ. ಆದ್ರೂ ನಮಗೂ ಒಳ್ಳೇದಾಗಲ್ಲ ಅಂತ ಹೇಳ್ಬಿಟ್ಟು ಕೈ ಮುಗ್ಕೊಂಡ್ ಬರ್ರಿ.
ಹೋಗ್ತಾ ಇದೀವಿ. ವರ್ಷ ವರ್ಷ ಇದು 5ನೇ ವರ್ಷ ಕಳಿಸ್ತಾ ಇದ್ದಾರೆ ಆರ್.ಟಿ.ಸಿ. ಗೋವಿಂದರಾಜಣ್ಣ ಮತ್ತು ನಮ್ಮ ಪ್ರತಿಭಕ್ಕ, ಶರತ್ ಅಣ್ಣ, ಬಚ್ಚಗೌಡರು ಕುಟುಂಬ, ಬೈರಣ್ಣ ಅವರು. ಬೆಣ್ಗನಹಳ್ಳಿ ಕುಟುಂಬದಿಂದ ನಮಗೆ ಸಂಜೆನಹಳ್ಳಿಗೆಲ್ಲ ಒಳ್ಳೇದಾಗ್ತಾ ಇದೆ. ಸಮಾಜ ಸೇವಕರಾದ ಆರ್.ಟಿ.ಸಿ. ಗೋವಿಂದರಾಜಣ್ಣ ಅವರು ನಮ್ಮ ವರ್ಷ ವರ್ಷ ಬಂದು ಕೇಳ್ತಾರೆ, ನಮ್ಮ ಹೆಣ್ಮಕ್ಳೆಲ್ಲ ನಾವು ಓಂ ಶಕ್ತಿ ಪ್ರವಾಸ ಹೋಗ್ಬೇಕಣ್ಣ ಅಂತ. ನಮ್ಮ ಕೈಯಲ್ಲಿ ಏನಾಗ್ತದೆ ಎಲ್ಲ ಸಹಾಯ ಮಾಡ್ತೀವಮ್ಮ, ನೀವು ಹೋಗ್ಬಿಟ್ಟು ಆರಾಮಾಗಿ ಬನ್ರಿ ಅಂತ 3 ದಿನ ಊಟ ತಿಂಡಿ ಎಲ್ಲ ಗೋವಿಂದಣ್ಣ, ಆರ್.ಟಿ.ಸಿ. ಗೋವಿಂದರಾಜಣ್ಣ ಎಲ್ಲ ವ್ಯವಸ್ಥೆ ಮಾಡವ್ರೆ. ಎಲ್ಲಾರ್ಗು ಓಂ ಶಕ್ತಿ ಹೋಗ್ಬಿಟ್ಟು ಬರೋರ್ಗೆಲ್ಲರೂ ಒಳ್ಳೇದಾಗ್ಲಿ ಅಂತ ವರ್ಷ ವರ್ಷ ಇದೇ ತರ ಮಾಡ್ಕೊಡ್ತಾರೆ. ಮುಂದೆ ನಮ್ಮ ಶರತ್ ಅಣ್ಣ ಅವರು ಸಚಿವರಾಗ್ಬೇಕು ಮತ್ತು ಅವರು ಇನ್ನ ಬೆಳಿಬೇಕು ಎತ್ತರಕ್ಕೆ, ಹೊಸಕೋಟೆ ತಾಲೂಕಲ್ಲಿ ಇನ್ನ ಒಳ್ಳೊಳ್ಳೆ ಕಾರ್ಯ ಮಾಡ್ಬೇಕು. ಅವ್ರ ಹಿತೈಷಿನಿಂದ ನಮ್ಮ ಆರ್.ಟಿ.ಸಿ. ಗೋವಿಂದರಾಜಣ್ಣ ಇನ್ನ ಚೆನ್ನಾಗಿ ಬೆಳೀಲಿ, ಅವರು ಸಂಜೆನಹಳ್ಳಿನ ಇನ್ನ ಇಂಪ್ರೂವ್ಮೆಂಟ್ ಮಾಡ್ಲಿ, ಬಡಬಗ್ಗರಿಗೆಲ್ಲ ಇನ್ನ ದಾನಿಯಾಗಿ ಇನ್ನ ಹೆಲ್ಪ್ ಮಾಡ್ಲಿ. ಒಳ್ಳೊಳ್ಳೆ ಹೆಲ್ಪ್ ಮಾಡ್ತಾ ಇದ್ದಾರೆ ಊರಲ್ಲಿ. ಇದೇ ತರ ಬಂದು ರಾಜಕೀಯದಲ್ಲೂ ಬಂದು ಪ್ರವಾಸ ನಮ್ಗೆ ಇದ್ ಮಾಡ್ಕೊಟ್ರೆ ಇನ್ನ ಒಳ್ಳೇದಾಗ್ಲಿ ಅಂತ ನಾವು ದೇವ್ರ ಹತ್ರ ಆ ಓಂ ಶಕ್ತಿ ಹತ್ರ ಕೇಳ್ಕೊಂತಾ ಇದೀವಿ. ಆ ಓಂ ಶಕ್ತಿ ಇನ್ನ ಅವ್ರಿಗೆ ಎತ್ತರ ಬೆಳೀಲಿ ಅಂತ ಶಕ್ತಿ ಕೊಡ್ಲಿ, ಅವ್ರ ಊರಲ್ಲಿ ಬಂದು ರಾಜಕೀಯ ಇನ್ನ ಬೆಳೀಲಿ ಅಂತ ನಾವು ಕೇಳ್ಕೊಂತಾ ಇದೀವಿ. ಮತ್ತು ನಮ್ಮ ಬೆಣಗನಹಳ್ಳಿ ಕುಟುಂಬದವ್ರಿಂದ ನಮ್ಗೆ ಸಂಜೆನಹಳ್ಳಿಗೆ ಇನ್ನ ಆಶೀರ್ವಾದ ಸಿಕ್ಲಿ. ಸಮಾಜ ಸೇವಕರಾದ ನಮ್ಮ ಆರ್.ಟಿ.ಸಿ. ಗೋವಿಂದರಾಜಣ್ಣ ಅವರು ಇನ್ನಷ್ಟು ಬರೋ ವರ್ಷಕ್ಕೆ ಇನ್ನ ಒಳ್ಳೇದಾಗಿ ಇನ್ನ ಅವರು ಇದ್ರಲ್ಲಿ ರಾಜಕೀಯದಲ್ಲಿ ಇನ್ನ ಮುಂದುವರೆದು ಇನ್ನ ಆಯುಸ್ ಆರೋಗ್ಯ ದೇವ್ರು ಅವ್ರಿಗೆ ಚೆನ್ನಾಗಿ ಕೊಡ್ಲಿ ಅಂತ ನಾವು ಓಂ ಶಕ್ತಿ ಪ್ರವಾಸ ಹೋಗೋರೆಲ್ಲ ಅವು ಅಭಿವಂದನೆಗಳನ್ನು ಕೇಳ್ತಾ ಇದೀವಿ.